ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರ ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ದೇವರು ಈ ಬೆಳಗಿನ ಸುಪ್ರಭಾತದಲ್ಲಿ ನಿನ್ನೊಡನೆ ತಂಗಿ ವಾಸ ಮಾಡುವ ಸಮಯ. ನಿನ್ನ ಜೀವನದ ಪ್ರತಿ ಕ್ಷಣಗಳಲ್ಲಿ ನಿನ್ನೊಡನಿದ್ದು ನಿನ್ನನ್ನು ಸಂತೈಸುವಂತಹ ಸಮಯ. ಹೌದು, ಆ ದೇವರನ್ನ ನಾವು ಸ್ಮರಿಸುವಾಗ, ಆ ದೇವರ ಪ್ರೀತಿಯನ್ನು ನಾವು ಸ್ಮರಿಸುವಾಗ, ಆ ದೇವರ ಪ್ರೀತಿಯ ಅನುಭವಗಳು ನಮಗೆ ಸಾಕಷ್ಟು ಸಂತೋಷವನ್ನ, ಸಮಾಧಾನವನ್ನು ಕೊಡುತ್ತದೆ. ನಮ್ಮ ಜೀವಿತದ ಪ್ರತಿಯೊಂದು ಕ್ಷಣಗಳನ್ನು ನಾವು ಚಿಂತಿಸುವಾಗ ನಮ್ಮಲ್ಲಿ ಪ್ರಶ್ನೆಗಳು ಕಾಡುವುದುಂಟು. ನಾನು ಏಕೆ ಈ ಲೋಕದಲ್ಲಿ ಜೀವಿಸ್ತಾ ಇದ್ದೇನೆ? ಯಾವುದಕ್ಕಾಗಿ ನಾನು ಜೀವಿಸ್ತಾ ಇದ್ದೇನೆ? ಯಾಕೆ ಜೀವಿಸಬೇಕು ಎಂಬುವಂತಹ ಪ್ರಶ್ನೆಗಳು. ಈ ಪ್ರಶ್ನೆಗಳು ಯಾವಾಗ ಬರುತ್ತದೆ ಅಂದ್ರೆ, ನಾವು ಸಮಸ್ಯೆಯಲ್ಲಿರುವಾಗ, ತೊಂದರೆಯಲ್ಲಿರುವಾಗ, ಹೋರಾಟದಲ್ಲಿರುವಾಗ ನಮಗೆ ಅದು ಬರ್ತದೆ. ಪ್ರಿಯರೇ, ನಾವು ಊಟ ಮಾಡ್ಬೇಕಾದ್ರೆ ಚಿಂತಿಸ್ತೇವೆ, ಅಯ್ಯೋ ನಾನು ಸತ್ತು ಹೋಗಿದ್ರೆ ಸಾಕಲ್ಲ ಎಂಬುದಾಗಿ, ಅಯ್ಯೋ ಏನಾದ್ರೂ ಕುಡಿದು ಸತ್ತು ಹೋದ್ರೆ ಸಾಕಲ್ಲ, ಅಯ್ಯೋ ನಾನು ಭುಜಿಸುವ ಆಹಾರ ವಿಷವಾಗಿ ಹೋದ್ರೆ ಸಾಕಲ್ಲ ಎಂಬುದಾಗಿ. ಓ ನನ್ನ ಸಹೋದರನೇ ಸಹೋದರಿಯೇ, ನಾವು ಈ ದಿನದಲ್ಲಿ ಚಿಂತಿಸುವಂತಹ ಚಿಂತನೆಗಳು ನಮ್ಮಲ್ಲಿ ಬರುವಂತಹ ಭಯಗಳನ್ನು ಕುರಿತಾಗಿದೆ. ಚಿಂತಿಸು ನನ್ನ ಸಹೋದರ ಸಹೋದರಿ, ನಿನ್ನ ಜೀವಿತದಲ್ಲಿ ಎಂಥ ವಿಧವಾದ ಭಯಗಳು ಕಾಡುತ್ತಾ ಇದೆ? ನೋವಿನ ಭಯ, ಸಮಸ್ಯೆಯ ಭಯ, ಸಾಲದ ಭಯ, ಬಡ್ಡಿಯ ಭಯ, ಮಕ್ಕಳ ಭಯ, ನಿನ್ನ ಗಂಡನ ಭಯ, ಹೆಂಡತಿಯ ಭಯ, ಅತ್ತೆ ಮಾವಂದಿರ ಭಯ, ಕತ್ತಲಿನ ಭಯ, ಪಾಪದ ಭಯ, ಆಧ್ಯಾತ್ಮಿಕವಾದ ಭಯ, ಪ್ರಾಕೃತಿಕವಾದಂತಹ ಭಯ, ಪ್ರಾಪಂಚಿಕವಾದಂತಹ ಭಯ, ಲೌಕಿಕವಾದಂತಹ ಭಯ, ವ್ಯಕ್ತಿಗಳನ್ನು ನೋಡುವಾಗ ಭಯ. ಹೌದು ಪ್ರಿಯರೇ, ಎಷ್ಟೋ ಸಮಯದಲ್ಲಿ ನಮ್ಮನ್ನು ಹಲವಾರು ವಿಧದ ಭಯಗಳು ಕಾಡುತ್ತದೆ. ಈ ಭಯಗಳಲ್ಲಿ ನಾವು ತಿನ್ನುವ ಆಹಾರದಲ್ಲಿ ಭಯ. ನಾವು ನೋಡುತ್ತೇವೆ, ಅಯ್ಯೋ ನಾನಿದನ್ನು ತಿನ್ನಬಾರದಪ್ಪ. ಇವತ್ತು ನೋಡಿ, ಒಬ್ಬ ಮನುಷ್ಯನಾಗಿರುವಂತ ನಾವು ಚಿಂತಿಸುವಂತ ಚಿಂತನೆ ಚಿಂತಿಸಿ ಪ್ರಿಯರೇ, ಅಯ್ಯೋ ನಾನು ಸಿಹಿಯನ್ನು ತಿಂದರೆ ನನಗೆ ಶುಗರ್ ಬರುತ್ತದೆ ಎಂಬ ಭಯ, ಅಯ್ಯೋ ನಾನು ಟೆನ್ಷನ್ ಮಾಡಿದರೆ ನನಗೆ ಬ್ಲಡ್ ಪ್ರೆಷರ್ ಬರುತ್ತದೆ ಎಂಬ ಭಯ, ನಾನು ಈ ಆಹಾರವನ್ನು ತಿಂದರೆ ನನಗೆ ಕ್ಯಾನ್ಸರ್ ಬರುತ್ತದೆ ಎಂಬ ಭಯ. ಹೀಗೆ ನಾವು ತಿನ್ನುವ ಆಹಾರಗಳಲ್ಲಿ ನಾವು ಭಯ ಪಡುತ್ತಾ ಇದ್ದೇವೆ. ನಾವು ಭುಜಿಸುವಂತ ಆಹಾರಗಳು ಔಷಧಿಯೇ ಹೌದು, ಔಷಧಿಗಳೇ ಆಗಿದೆ. ಆದರೆ ನಾವು ತಿನ್ನುವ ಆಹಾರದಲ್ಲಿ ಭಯ ಪಡುತ್ತೇವೆ, ಕುಡಿಯುವ ನೀರಿನಲ್ಲಿ ಭಯ ಪಡುತ್ತೇವೆ, ಮಿನರಲ್ ವಾಟರೇ ಬೇಕೆಂಬುದಾಗಿ ಹೇಳುತ್ತೇವೆ, ಶುದ್ಧೀಕರಿಸಿದ ವಾಟರೇ ಬೇಕು ಅಂತ ಹೇಳ್ತೇವೆ. ಪ್ರಿಯರೇ, ಇವೆಲ್ಲವೂ ಅಜ್ಞಾನ, ಅಜ್ಞಾನ.
ದೈವ ಭಯವೇ ಜ್ಞಾನಕ್ಕೆ ಮೂಲ ಎಂಬುದಾಗಿ ಕೀರ್ತನೆಗಾರ ಹೇಳುತ್ತಾನೆ. ದೈವ ಭಯವೇ ಜ್ಞಾನಕ್ಕೆ ಮೂಲ. ಪ್ರಿಯ, ನಮಗೆ ಲೋಕದಲ್ಲಿ ಭಯಗಳಿದೆ, ಮನುಷ್ಯರಾಗಿರುವಂತ ನಮ್ಮ ಮುಂದೆ ಭಯಗಳು ಬರಲು ಸಾಧ್ಯ ಬರುತ್ತದೆ. ಆದರೆ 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 ಚಿಂತಿಸು ನನ್ನ ಸಹೋದರ ಸಹೋದರಿ, ದೈವ ಭಯವೇ ಜ್ಞಾನಕ್ಕೆ ಮೂಲ. ದೈವ ಭಯವೇ ಜ್ಞಾನಕ್ಕೆ ಮೂಲ. ದೇವರಲ್ಲಿ ಭಯಪಡುವವನು ಜ್ಞಾನವನ್ನು ಪಡೆಯುತ್ತಾನೆ. ಈ ಲೋಕದ ಯಾವ ಕಾರ್ಯಗಳಿಗೂ ಅವನು ಭಯಪಡುವಂತ ಅವಶ್ಯಕತೆ ಇಲ್ಲ. ನಾವು ನೋಡ್ತೇವೆ, ಮೋಶೆ ಫಾರೋನ ಮುಂದೆ ಹೋದನು, ಒಬ್ಬನೇ ಒಬ್ಬ. 3,40,000 ಇಸ್ರಾಯೇಲ್ನ ಕಾಲಾಳುಗಳನ್ನ ಈಜಿಪ್ಟಿನಿಂದ ಕರೆದುಕೊಂಡು ಹೋಗಲು ಮೋಶೆ ಬಳಿ ಒಬ್ಬನೇ ಒಬ್ಬನು ಹೋಗಿ ನಿಲ್ಲುತ್ತಾನೆ. ಮೋಶೆಯು ಅರಸನಾಗಿದ್ದ, ಸೈನ್ಯವಿತ್ತು, ಜನರಿದ್ದರು. ಒಂದೇ ಏಟಿನಲ್ಲಿ ಮೋಶೆಯನ್ನ ಕೊಂದು ಹಾಕಬಹುದಿತ್ತು. ಅಷ್ಟೇ ಭಯ ಮೋಶೆಯಲ್ಲಿ ಇತ್ತು? ಇಲ್ಲ. ಕಾರಣ, ದೇವರ ಆತ್ಮ ಮೋಶೆಯಲ್ಲಿ ಚಲಿಸುವ ಕಾರಣ ಮೋಶೆಗೆ ಫಾರೋನ ಬಳಿ ಹೋಗಲು ಭಯ ಬರಲಿಲ್ಲ, ಭಯ ಬರಲಿಲ್ಲ. ಏಕೆಂದರೆ ಮೋಶೆಯಲ್ಲಿ ದೇವರು, ದೇವರ ಆತ್ಮರು ವಾಸವಾಗಿದ್ದರು. ಮೋಶೆಗೆ ದೇವರಲ್ಲಿ ಭಯವಿತ್ತು. ಅದರಿಂದ ಜ್ಞಾನದಿಂದ ಅವನು ಫರೋಹನನ್ನ ಗೆದ್ದನು ಹಾಗೂ ಇಸ್ರಾಯೇಲರನ್ನ ಈಜಿಪ್ಟಿನಿಂದ ಬಿಡುಗಡೆ ಪಡಿಸಿದನು. ಓ ನನ್ನ ಸಹೋದರನೇ ಸಹೋದರಿಯೇ, ಚಿಂತಿಸು. ನಿನ್ನ ಜೀವಿತದಲ್ಲಿ ನೀನು ದೇವರಿಗೆ ಭಯಪಡುವುದಾದರೆ ಯಾವುದಕ್ಕೂ ಭಯಪಡಲು ದೇವರು ನಿನ್ನನ್ನು ಬಿಡುವುದಿಲ್ಲ. ಒಂದು ಪಕ್ಷ ನೀನು ಭಯಪಟ್ಟರೂ ಸಹ ಆ ಭಯದಿಂದ ನಿನ್ನನ್ನು ಸಂರಕ್ಷಿಸುವಂತಹ ದೇವರಾಗಿದ್ದಾರೆ. ಚಿಂತಿಸು, ಚಿಂತಿಸು. ಕೀರ್ತನೆಗಾರ ಹೇಳುತ್ತಾನೆ 69ನೇ ಅಧ್ಯಾಯ 21ನೇ ವಚನದಲ್ಲಿ, ಹಸಿದ ನನಗೆ ವಿಷ ಬೆರೆತ ಆಹಾರವಿತ್ತರಯ್ಯ, ಬಾಯಾರಿದ ಎನಗೆ ಕಹಿ ಕಾಡಿಯನ್ನು ಕೊಟ್ಟರಯ್ಯ ಎಂಬುದಾಗಿ. ಓ ನನ್ನ ಸಹೋದರ ಸಹೋದರಿಯೇ, ಹಸಿದ ನನಗೆ ವಿಷ ಬೆರೆತ ಆಹಾರವಿತ್ತರಯ್ಯ, ಬಾಯಾರಿದ ನನಗೆ ಕಹಿ ಕಾಡಿಯನ್ನು ಕೊಟ್ಟರಯ್ಯ ಎಂಬುದಾಗಿ ನಾವು ಚಿಂತಿಸುತ್ತೇವೆ ಪ್ರಿಯರೇ. ಇದನ್ನು ಚಿಂತಿಸುವಾಗ ಪ್ರಭು ಯೇಸು ಸಹ ಶಿಲುಬೆಯ ಮೇಲೆ ಇದ್ದುಕೊಂಡು ದಾಹ ದಾಹ ಎಂದು ಹೇಳುವಾಗ ಕಹಿ ಕಾಡಿಯನ್ನು ಕೊಟ್ಟರು. ಪ್ರಭು ಯೇಸು 2 ದಿನಗಳು ಆಹಾರವನ್ನು ಭುಜಿಸಲಿಲ್ಲ, ಭುಜಿಸಲಿಲ್ಲ, ಮರಣದವರೆಗೂ ಆಹಾರವನ್ನು ಭುಜಿಸಲಿಲ್ಲ. ಕೊನೆಯ ರಾತ್ರಿ ಭೋಜನ ಆಹಾರವನ್ನು ಭುಜಿಸಿದರು. ಪ್ರಿಯರೇ, ನಾವು ಸಹ ನಮ್ಮ ಜೀವಿತದಲ್ಲಿ ನಾವು ಚಿಂತಿಸೋಣ. ನಾವಿಂದು ಜೀವಿಸುತ್ತಿರುವುದು, ಉಣ್ಣುತ್ತಿರುವುದು ವಿಷಭರಿತವಾದ ಆಹಾರವಾಗಿದೆ. ಹಾಗೂ ಉಂಡ ಮನೆಗೆ ದ್ರೋಹ ಬಗೆಯುವಂತ ಸ್ವಭಾವಗಳು ನಮ್ಮದಾಗಿದೆ. ಇದು ವಿಷಭರಿತ ಆಹಾರಕ್ಕೆ ಸಮಾನ. ಮತ್ತೊಬ್ಬರಿಗೆ ದ್ರೋಹವೆಸಗುವುದು ವಿಷ ಬೆರೆಸಿಕೊಟ್ಟ ಆಹಾರಕ್ಕೆ ಸಮಾನ. ಮತ್ತೊಬ್ಬರನ್ನು ಹಿಡಿದುಕೊಡುವುದು ವಿಷಭರಿತ ಕೊಟ್ಟಂತ ಆಹಾರಕ್ಕೆ ಸಮಾನ. ಒಂದೇ ಪಾತ್ರೆಯಲ್ಲಿ ಉಂಡು, ಒಂದೇ ಹಾಸಿಗೆಯಲ್ಲಿ ಮಲಗಿ, ಒಂದೇ ಜೊತೆಯಲ್ಲಿದ್ದು ದೂಷಿಸಿ, ನಿಂದಿಸಿ, ತಿರಸ್ಕರಿಸಿ, ಪರಿಹಾಸ್ಯ ಮಾಡಿ ತೆಗಳುವುದು ವಿಷಭರಿತ ಆಹಾರವನ್ನು ಕೊಟ್ಟದಕ್ಕೆ ಸಮಾನ.
ಕಹಿ ಕಾಡಿಯನ್ನು ಕೊಟ್ಟದ್ದಕ್ಕೆ ಸಮಾನ. ಹೌದು ಪ್ರಿಯ ಸಹೋದರನೇ ಸಹೋದರಿಯೇ, ಒಳ್ಳೆಯ ಸ್ನೇಹಿತನಂತೆ ಸ್ನೇಹಿತೆಯಂತೆ ನಟಿಸಿ ಕಷ್ಟ ಬರುವಾಗ ಕಣ್ಣು ಮುಚ್ಚಿಕೊಂಡು ಓಡಿ ಹೋಗುವವನು ವಿಷಭರಿತ ಆಹಾರವನ್ನು ಕೊಟ್ಟವನಿಗೆ ಸಮಾನ. ಹೌದು, ಬಾಯಾರಿದವನಿಗೆ ಕಹಿ ಕಾಡಿಯನ್ನು ಕೊಟ್ಟದಕ್ಕೆ ಸಮಾನ. ನಿನ್ನ ಸ್ನೇಹಿತನು, ನಿನ್ನ ಬಂಧು, ನಿನ್ನ ಬಳಗವು, ನಿನ್ನ ಒಡಹುಟ್ಟಿದವರು ಸಮಸ್ಯೆಗಳಲ್ಲಿ, ಗೊಂದಲಗಳಲ್ಲಿ, ಅನಾರೋಗ್ಯಗಳಲ್ಲಿ, ಹೋರಾಟಗಳಲ್ಲಿ ಇರುವಾಗ, ಅವರು ನಿನ್ನಲ್ಲಿ ಬರುವಾಗ, ನಿನ್ನಲ್ಲಿ ಸಹಾಯ ಯಾಚಿಸುವಾಗ, ನೀನವರನ್ನು ತೆಗಳುವಾಗ ವಿಷಭರಿತ ಆಹಾರವನ್ನು ಕೊಟ್ಟದಕ್ಕೆ ಸಮಾನ. ಜೀವಿತದ ಸಮಸ್ಯೆಗಳಿಗೆ ಬಾಯಾರಿದ ಅವನಿಗೆ ಕಹಿ ಕಾಡಿಯನ್ನು ಕೊಟ್ಟಂತ, ಹೌದು ಪ್ರಿಯರೇ, ಸಮಾನ. ಚಿಂತಿಸು ಸಹೋದರ ಸಹೋದರಿ, ನೀ ಚಿಂತಿಸು. ಎಷ್ಟು ಜನರಿಗೆ ನೀನು ವಿಷಭರಿತ ಆಹಾರವನ್ನು ಕೊಟ್ಟಿದ್ದೀಯಾ? ಎಷ್ಟು ಜನರಿಗೆ ಬಾಯಾರಿ ನಿನ್ನ ಬಳಿ ಬಂದವರಿಗೆ ನೀನು ಕಹಿ ಕಾಡಿಯನ್ನು ಕೊಟ್ಟಿದ್ದೀಯಾ? ಎಷ್ಟು ಜನರಿಗೆ ಪಾಪ ಪ್ರಚೋದನೆ ನಿಮಿತ್ತವನ್ನು ಪಾಪ ಮಾಡಲು ನೀನು ಕಹಿ ಕಾಡಿಯನ್ನು ಕೊಟ್ಟಿದ್ದೀಯಾ? ಎಷ್ಟು ಜನರನ್ನ ತಿರಸ್ಕರಿಸಿ ನೀನು ಕಹಿ ಕಾಡಿಯನ್ನು ಕೊಟ್ಟಿದ್ದೀಯಾ? ನಿನ್ನ ನಂಬಿದವರಿಗೆ ಎಷ್ಟು ಜನರಿಗೆ ನೀನು ಮೋಸ ಮಾಡಿ ವಿಷಭರಿತ ಆಹಾರವನ್ನು ಕೊಟ್ಟಿದ್ದೀಯಾ? ಬಾಯಾರಿದ ವ್ಯಕ್ತಿಗೆ ಎಷ್ಟು ಬಾರಿ ನೀನು ಕಹಿ ಕಾಡಿಯನ್ನು ಕೊಟ್ಟಿದ್ದೀಯಾ? ಒಬ್ಬ ವಿಶ್ವಾಸಿಯನ್ನು ಯಾವ ವಿಧದಲ್ಲಿ ಮೋಸ ಮಾಡಿದ್ದೀಯಾ? ಚಿಂತಿಸು, ಚಿಂತಿಸು ನನ್ನ ಸಹೋದರ ಸಹೋದರಿ. ನಿನ್ನ ಎತ್ತ ತಂದೆ ತಾಯಿ ಹಸಿದಿರುವಾಗ, ನಿನ್ನ ಎತ್ತ ತಂದೆ ತಾಯಿಯ ನೋವಿನಲ್ಲಿ, ನಿನ್ನ ಪತ್ನಿಯ ವೇದನೆಯಲ್ಲಿ, ಪತಿಯ ವೇದನೆಯಲ್ಲಿ, ಪತಿಯನ್ನು ಪ್ರೀತಿಸುವ ವಿಷಯದಲ್ಲಿ ನೀನು ಎಷ್ಟು ಬಾರಿ ವಿಷಭರಿತ ಆಹಾರವನ್ನು ಕೊಟ್ಟಿರುವೆ? ಅಂದರೆ ನೀನು ನಿರಾಕರಿಸಿ, ತಿರಸ್ಕರಿಸಿ, ಬಹಿಷ್ಕರಿಸುವಾಗಲೆಲ್ಲ ನೀನು ವಿಷಭರಿತ ಆಹಾರವನ್ನು ಕೊಟ್ಟದಕ್ಕೆ ಸಮಾನ. ಬಾಯಾರಿದ ನಿನ್ನ ತಂದೆ ತಾಯಿ, ಪತ್ನಿ, ಪತಿ, ಮಕ್ಕಳು ನಿನ್ನ ಪ್ರೀತಿಸಿ ಬಂಧು ಬಳಗದವರಿಗೆ ನೀನು ಕೊಟ್ಟಂತಹ ಕಹಿ ಕಾಡಿಯನ್ನ ಯೋಚಿಸು ನನ್ನ ಸಹೋದರಿ. ಚಿಂತಿಸು, ಚಿಂತಿಸು, ಚಿಂತಿಸು. ಕೀರ್ತನೆಗಾರ 69ನೇ ಅಧ್ಯಾಯ 21ನೇ ವಚನ, ಹಸಿದ ನನಗೆ ವಿಷಬೆರೆತ ಆಹಾರವಿತ್ತರಯ್ಯ, ಬಾಯಾರಿದ ನನಗೆ ಕಹಿ ಕಾಡಿಯನ್ನು ಕೊಟ್ಟರಯ್ಯ. ಪ್ರಭುವಿನ ವಾಕ್ಯ.
ದೇವರಿಗೆ.
ಕೀರ್ತನೆಗಳು 69ನೇ ಅಧ್ಯಾಯ ವಾಕ್ಯ 21. ಹಸಿದ ನನಗೆ ವಿಷ ಬೆರೆತ ಆಹಾರವಿತ್ತರಯ್ಯ, ಬಾಯಾರಿದ ನನಗೆ ಕಹಿ ಕಾಡಿಯನ್ನು ಕೊಟ್ಟರಯ್ಯ. ಪ್ರಭುವಿನ ವಾಕ್ಯ.
ದೇವರಿಗೆ ಸಲ್ಲಲಿ.
ದೇವರಿಗೆ ಕೀರ್ತನೆಗಳು 69ನೇ ಅಧ್ಯಾಯ 21ನೇ ವಾಕ್ಯ. ಹಸಿದ ನನಗೆ ವಿಷ ಬೆರಿತ ಆಹಾರವಿತ್ತರಯ್ಯ, ಬಾಯಾರಿದನಿಗೆ ಕಹಿ ಕಾಡಿಯನ್ನು ಕೊಟ್ಟರಯ್ಯ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು 69ನೇ ಅಧ್ಯಾಯ ವಾಕ್ಯ 21. ಹಸಿದ ನನಗೆ ವಿಷ ಬೆರೆತ ಆಹಾರವಿತ್ತರಯ್ಯ, ಬಾಯಾರಿದ ನನಗೆ ಕಹಿ ಕಾಡಿಯನ್ನು ಕೊಟ್ಟರಯ್ಯ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳು ರಾಜ. ಈ ಬೆಳಗಿನ ಸುಪ್ರಭಾತದಲ್ಲಿ ಈ ಚಿಂತನೆಗೆ ಒಳಗಾಗಿರೋ ನಿನ್ನೆಲ್ಲ ಮಕ್ಕಳನ್ನು ಒಪ್ಪಿಸಿಕೊಡುತ್ತೇವೆ ರಾಜ. ಹೌದು ಸ್ವಾಮಿ, ನಾವೆಲ್ಲ ಒಂದಲ್ಲ ಒಂದು ವಿಧದಲ್ಲಿ ವಿಷಭರಿತ ಆಹಾರವನ್ನು ನಾವು ಪರರಿಗೆ ಕೊಟ್ಟಿದ್ದೇವೆ ರಾಜ. ಉಂಡ ಮನೆಗೆ ದ್ರೋಹ ಬಗೆದಿದ್ದೇವೆ ರಾಜ. ಪ್ರೀತಿಸುವ ಹೃದಯಕ್ಕೆ ವಂಚಿಸಿದ್ದೇವೆ ರಾಜ. ಹೌದು ಸ್ವಾಮಿ ದೇವ, ಮೋಸ ಮಾಡುತ್ತೇವೆ. ಇವೆಲ್ಲವೂ ವಿಷಭರಿತ ಆಹಾರವನ್ನ ಕೊಡುವುದಕ್ಕೆ ಸಮಾನವಾಗಿದೆ ರಾಜ. ಬಾಯಾರಿದವನಿಗೆ ಕಹಿ ಕಾಡಿಯನ್ನು ಕೊಟ್ಟವರಂತೆ ಸ್ವಾಮಿ, ನಮ್ಮ ಬಳಿ ಬರುವವರೆಲ್ಲರನ್ನು ತಿರಸ್ಕರಿಸಿ, ನಿರಾಕರಿಸಿ, ಅವರ ಬಗ್ಗೆ ಇಲ್ಲ ಸಲ್ಲದನ್ನು ಹೇಳಿ ಅವರನ್ನು ಮೋಸ ಮಾಡಿ ವಂಚಿಸಿ ಅವರಲ್ಲಿರುವಂತಹ ಆತ್ಮೀಯ ಬಾಂಧವ್ಯ ವಿಶ್ವಾಸವನ್ನು ಕಳೆದುಕೊಂಡು ಜೀವಿಸುವರಾಗಿದ್ದೇವೆ ರಾಜ. ಕರುಣಿಸಿರಿ ರಾಜ, ನಿಮ್ಮ ಕೃಪೆಯಿಂದ ತುಂಬಿರಿ ರಾಜ. ಈ ಚಿಂತನೆಯಲ್ಲಿ ಒಂದಾಗುತ್ತಿರುವಂತಹ ಎಲ್ಲ ಮಕ್ಕಳ ಮೇಲೆ ನಿಮ್ಮ ಧಾರಾಕಾರವಾದ ಕೃಪೆಯನ್ನು ಸುರಿಸಿ, ನಿಮ್ಮ ಪರಿಶುದ್ಧಾತ್ಮರನ್ನು ಕಳಿಸಿ ಅಭಿಷೇಕಿಸಿರಿ ರಾಜ. ಅಪ್ಪ, ಇವರ ಜೀವಿತವನ್ನು ಶುದ್ಧೀಕರಿಸಿರಿ, ಇವರ ನೋವುಗಳನ್ನು ನೀಗಿಸಿರಿ, ಇವರ ಕಣ್ಣೀರನ್ನು, ದುಃಖಗಳನ್ನ, ಭಾರಗಳನ್ನ ತೆಗೆಯಿರಿ. ಯೇಸು, ಇವರ ಮಕ್ಕಳು, ಇವರ ಪತಿ, ಬಹಳ ಸಂಗಾತಿ ಎಲ್ಲರನ್ನು ಆಶೀರ್ವದಿಸಿರಿ. ಇವರ ಎತ್ತವರನ್ನು, ಒಡಹುಟ್ಟಿದವರನ್ನು ಆಶೀರ್ವದಿಸಿರಿ. ಇವರನ್ನು ಪ್ರೀತಿಸಿದವರನ್ನ, ದ್ವೇಷಿಸಿದವರನ್ನ, ತಿರಸ್ಕರಿಸಿದವರನ್ನ, ಇವರಿಗೆ ವಿರುದ್ಧವಾಗಿ ಹೋರಾಟ ಮಾಡಿದವರನ್ನ, ಇವರಿಗೆ ಉದಾರತೆಯ ಕರಗಳನ್ನು ಚಾಚಿದವರನ್ನ ಆಶೀರ್ವದಿಸಿರಿ. ಯೇಸುವಿರು ಭುಜಿಸುವ ಆಹಾರ, ಕುಡಿಯುವ ನೀರು, ಸೇವಿಸುವ ಗಾಳಿ, ತೆಗೆದುಕೊಳ್ಳುವ ಔಷಧಿ ಎಲ್ಲವನ್ನ ಆಶೀರ್ವದಿಸಿರಿ. ಇವರ ಪ್ರಯಾಣಗಳು ಆಶೀರ್ವಾದವಾಗಲಿ, ಇವರ ಕುಟುಂಬವು ಉದ್ಧಾರವಾಗಲಿ, ಇವರ ಕಣ್ಣೀರು ನೀಗಿ ಹೋಗಲಿ. ತಲೆಯಿಂದ ಪಾದದವರೆಗೂ ನಿಮ್ಮ ಪರಿಶುದ್ಧ ರಕ್ತಕ್ಕೆ ಈ ಮಕ್ಕಳನ್ನು ಸಮರ್ಪಿಸಿಕೊಡುತ್ತಾ ಪಿತ್ತ, ಸುತ್ತ ಮತ್ತು ಪವಿತ್ರ ಆತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇವೆ ಜೀವನವುಳ್ಳ ತಂದೆಯೇ, ಅಮೇನ್,
ಆಮೆನ್.
ಅಮೇನ್.
ಆಮೆನ್.
ಆಮೆನ್.
ಆಮೆನ್.